ಪದ್ಯ 13. ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಪ್ರಶ್ನೋತ್ತರಗಳು. ಲೇಖಕರ ಪರಿಚಯ: ಚಂದ್ರಶೇಖರ ಪಾಟೀಲ. ಕಾಲ 1939. ಸ್ಥಳ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಅತ್ತಿಮತ್ತೂರು. ಕೃತಿ ಬಾನುಲಿ, ಮಧ್ಯಬಿಂದು, ಗಾಂಧಿ ಸ್ಮರಣೆ, ಸಲ್ಮಲ ಮುಂತಾದವುಗಳು. ಪ್ರಶಸ್ತಿ ಪಂಪ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿಗಳು ಮುಂತಾದವು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1: ಎಲ್ಲೆಲ್ಲೂ ಏನೆಂದು ಉಸಿರಿಸಬೇಕು? ಉತ್ತರ: ಎಲ್ಲೆಲ್ಲೂ ನಮ್ಮ ನುಡಿ ಕನ್ನಡವೆಂದು ಉಸಿರಿಸಬೇಕು, ಅಂದರೆ ಹೇಳಬೇಕು. ಪ್ರಶ್ನೆ 2: ಕೈಯ ತುಂಬ ಏನು ಬೇಕು? ಉತ್ತರ: ಎಲ್ಲರಿಗೂ ಕೈಯ ತುಂಬ ಮಾಡಲು ಕೆಲಸ ಬೇಕು. ಪ್ರಶ್ನೆ 3: ನೇಸರ ಏನನ್ನು ಬಿತ್ತಬೇಕು? ಉತ್ತರ: ನೇಸರನು ಅಂದರೆ ಸೂರ್ಯನು ಭೂಮಿಯ ತುಂಬ ಬೆಳಕನ್ನು ಬಿತ್ತಬೇಕು. ಪ್ರಶ್ನೆ 4: ಎದೆಯ ತುಂಬ ಯಾವುದು ಬೆಳಗಬೇಕು? ಉತ್ತರ: ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಂಬಿ ಬೆಳಗಬೇಕು. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಪದ್ಯಭಾಗ: ಎಲ್ಲೆಲ್ಲೂ ಉಸಿರಿಸಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನ್ನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಮೈಯ ತುಂಬ ಬಟ್ಟೆ ಬೇಕು, ನತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1: ಸಂಧಿ ಎಂದರೇನು? ಒಂದು ಉದಾಹರಣೆ ಕೊಡಿ. ಉತ್ತರ: ಎರಡು ಅಕ್ಷರಗಳು ಯಾವ ಕಾಲ ವಿಳಂಬವೂ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ಸಂಧಿ ಎನ್ನುವರು. ಉದಾಹರಣೆಗೆ ಇವನು ಪ್ಲಸ್ ಊರು ಇವನೂರು. ಪ್ರಶ್ನೆ 2: ಸಂಧಿ ಕಾರ್ಯ ಎಂದರೇನು? ಉತ್ತರ: ಒಂದು ಪದ ಇನ್ನೊಂದು ಪದದೊಡನೆ ಸೇರಿದಾಗ ಪೂರ್ವ ಪದದ ಅಂತ್ಯದಲ್ಲಿ ಮತ್ತು ಉತ್ತರ ಪದದ ಆದಿಯಲ್ಲಿ ಮೂರು ಬಗೆಯ ಕಾರ್ಯಗಳು ನಡೆಯಬಹುದು. ಅಕ್ಷರವೊಂದು ಲೋಪವಾಗಬಹುದು, ಇನ್ನೊಂದು ಆಗಮಿಸಬಹುದು, ಒಂದು ಅಕ್ಷರ ಹೋಗಿ ಅದರ ಸ್ಥಾನದಲ್ಲಿ ಬೇರೆಯ ಅಕ್ಷರ ಬರಬಹುದು. ಇದನ್ನು ಸಂಧಿ ಕಾರ್ಯ ಎನ್ನುವರು. ಪ್ರಶ್ನೆ 3: ತೆನೆ ಪ್ಲಸ್ ಅನ್ನು ಇದರಲ್ಲಿ ಪೂರ್ವಪದ ಉತ್ತರ ಪದ ಯಾವುದು ತಿಳಿಸಿರಿ. ಇದರಲ್ಲಿ ನಡೆದ ಸಂಧಿ ಕಾರ್ಯವನ್ನು ಬರೆಯಿರಿ. ತೆನೆ ಪೂರ್ವಪದ, ಅನ್ನು ಉತ್ತರ ಪದ. ತೆನೆ ಪ್ಲಸ್ ಅನ್ನು ತೆನೆಯನ್ನು. ಇದರಲ್ಲಿ ಯಾ ಅಕ್ಷರ ಹೊಸದಾಗಿ ಆಗಮಿಸಿದೆ, ಅಂದರೆ ಬಂದಿದೆ. ಆದ್ದರಿಂದ ಇದು ಯಕಾರಾಗಮ ಸಂಧಿ. ಈ ಪದಗಳನ್ನು ಬಿಡಿಸಿ ಬರೆಯಿರಿ, ಸಂಧಿ ಕಾರ್ಯ ಹೇಳಿರಿ. ಸಕ್ಕರೆಯಾಯಿತು ಹೇಳುವನೇನು ದುಃಖಿತನಾದನು. ಸಕ್ಕರೆಯಾಯಿತು, ಸಕ್ಕರೆ ಪ್ಲಸ್ ಆಯಿತು ಯಕಾರಾಗಮ ಸಂಧಿ. ಕೆಟ್ಟವಳೇನು, ಕೆಟ್ಟವಳು ಪ್ಲಸ್ ಏನು ಲೋಪಸಂಧಿ. ದುಃಖಿತನಾದನು, ದುಃಖಿತನು ಪ್ಲಸ್ ಆದನು ಲೋಪಸಂಧಿ.
ಪದಗಳ ಅರ್ಥ: ಆಸರೆ, ಆಶ್ರಯ, ನೆಲೆ. ಉಸಿರಿಸಬೇಕು, ಏಳಬೇಕು. ನೇಸರ, ಸೂರ್ಯ. ಬರ್ರಿ, ಬನ್ನಿರಿ. ಸಂಗಡ, ಜೊತೆ. ಹೊಟ್ಟೆಗನ್ನ, ಹಸಿವಿಗೆ ಆಹಾರ. ಕನ್ನ, ಗೋಡೆಯಲ್ಲಿ ಕೊರೆಯುವ ಕಿಂಡಿ. ಕಳವು, ಅರಿವು, ಜ್ಞಾನ, ತಿಳುವಳಿಕೆ. ನೆತ್ತಿ, ತಲೆ. ಮೊಳಗು, ಗಟ್ಟಿಯಾಗಿ ಏಳು. ಕಂಗಳು, ಕಣ್ಣುಗಳು. ಶುಭ ನುಡಿ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. 2. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. 3. ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಕನ್ನಡಿಗನಾಗಿರು. 4. ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು.